ಆದರೂ ಕೃಷ್ಣಪ್ಪನ ಮದುವೆ ಮಾಡ್ಕೊಂಬಂದಿರೋಳು ಒಂದು ಮಗು ತಾಯಿ ಅಂತ ಅನ್ಸೋದೇ ಇಲ್ಲ ನೋಡ್ ನಂಕ. ಹ್ಞೂ.
ಅಲ್ಲ, ನಿನ್ಗೇನು ಮಾನ ಮರ್ಯಾದೆ ಏನಿಲ್ಲ? ಹಾಂ, ಎಲ್ಲ ನನ್ನ ಹತ್ರ ತಮಾಷೆ ಮಾಡ್ತೀಯ ನೀನು?
ಅಯ್ಯೋ ಕಾಮು, ಏನು ತಮಾಷೆಗೆ ಆ ಮಗು ಬಂದು ನನ್ನನ್ನು ಅಪ್ಪ ಅಪ್ಪ ಅಂದರೆ ನಿನ್ನ ಹತ್ರ ಅಷ್ಟು ತಮಾಷೆಗೆ ಆಟ ಆಡೋಣ ಅಂತ ಅನ್ಕೊಂಡೆ ಅಷ್ಟೇ. ಅದಕ್ಕೆಲ್ಲ ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ?
ಸಾಕು, ಬಾಯ್ ಮುಚ್ಚು.
ಒಳ್ಳೆ ಕಾಮು ನೀನು.
ಹೌದು, ನಿನ್ಗೇನು ಮಾಡೋಕ್ಕೇನು ಕೆಲಸ ಇಲ್ಲ.
ಬಲ್ಲಿ ಬಲ್ಲಿ ಬಲ್ಲಿ, ನಿಮ್ಮ ಅಜ್ಜಿ ನೋಡಮ್ಮ ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದು. ಹ್ಞೂ, ಕೋಪ ಮಾಡ್ಕೊಂಬಿಟ್ಟವಳು ನನ್ನ ಮೇಲೆ. ನಮ್ಮ ಮುದ್ದು ಬಂಗಾರಮ್ಮ ಇದು, ನನ್ನ ಮುದ್ದು ಬಂಗಾರ. ಯಾಕೋ ಕೆಮ್ಮಮ್ಮ. ಹ್ಞೂ.
ಏಯ್ ರಾಣಿ, ರಾಣಿ, ಏಯ್ ಅರ್ಥ ಆಗ್ತಾ ಇಲ್ಲ ನಿಂಗೆ ಕೂಗ್ತಾ ಇರೋದು? ಅಲ್ಲಮ್ಮವ, ಅವಳಂತೂ ಚಿಕ್ಕ ಮಗು, ಅವಳಿಗಂತೂ ಬುದ್ಧಿ ಇಲ್ಲ, ನಿಮ್ಗಾದ್ರೂ ಬುದ್ಧಿ ಇಲ್ಲ. 3 ದಿವಸದಿಂದ ಕೆಮ್ತಾ ಇದ್ದೀರಾ, ಮಗು ಮುಖದ ಹತ್ರ ಹೋಗಿ ಮುಖ ಇಟ್ಟಿದ್ರಲ್ಲ, ನಿಮ್ಗೆ ಜ್ಞಾನ ಬೇಡ? ಅದು ಎಳೆ ಮಗು, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ, ಅವಳಿಗೆ ಏನಾದ್ರೂ ಇನ್ಫೆಕ್ಷನ್ ಆದ್ರೆ ಗೊತ್ತಾಗಲ್ವಾ ನಿಮ್ಗೆ ಅಷ್ಟು ಮಾತ್ರ?
ಇಲ್ಲ ಹೇಳಮ್ಮ, ಏನು ತಂಡಿಕ ಹ್ಞೂ ಕೆಮ್ಮು ಬಂದಿರೋದು. ಮಗು ಮಾತಾಡ್ಸಕ್ ಬಂತಲ್ಲ, ಅದಕ್ಕೆ ಮಾತಾಡಿಸ್ತಾ ಇದ್ದಮ್ಮ.
ಸುಮ್ಮನೆ ಇರು ಮವ, ನಾನು ನೋಡ್ತಾ ಇದ್ದೀನಿ, 3-4 ದಿವಸದಿಂದ ಕೆಮ್ತಾನೆ ಇದ್ದೀರಿ, ನಿಮ್ಗೇನು ಅಷ್ಟು ಮಾತ್ರ ತಿಳಿಯಲ್ಲ ನಿಮ್ಮವ? ಮಗುಗೆ ಏನಾದ್ರು ಆದ್ರೆ ಅವಾಗ ಏನು ಮಾಡೋದು? ಯಾರನ್ನ ಕೇಳಿ ನಾನು? ಇಷ್ಟು ವಯಸ್ಸಾಗೈತೆ, ನಿಮ್ಗೇನು ಗೊತ್ತಾಗಲ್ಲ ಅಷ್ಟು ಮಾತ್ರ? ಅಷ್ಟು ಕೆಮ್ತಾ ಇದ್ರೆ ಮಗುವಿಂದ ದೂರ ಇರ್ಬೇಕು ಅನ್ನೋದು ಗೊತ್ತಾಗಲ್ಲ. ಲೇ, ಏನೋ ನೆಗಡಿ ತಲೆನೋವು ಕೆಮ್ಮು ಬಂದಿರ್ಬೋದು, ಏನೋ ಹಂಗೆ ಮಾತಾಡ್ತೀಯಾ? ಹಾಂ, ಏನೋ ಕಾಯಿಲೆ ಇದ್ದಂಗೆ ಏನು ಹಂಗೆ ಮಾತಾಡ್ತಾ ಇದೆಯಾ? ಯಾವತ್ತು ಕೆಮ್ಮೆ ಬಂದಿಲ್ಲ, ನೆಗಡಿ ತಲೆನೋವು ಜ್ವರ ಬಂದರೆ ಅದು ಕೆಮ್ಮು ಬರೋದು ಸಹಜ, ಅದಕ್ಕೆ ಹಂಗೆ ಹೇಳ್ತಾ ಇದೆಯಾ? ಅತ್ತೆ ಮಾತಾಡ್ಬೇಡ ನೀನು. ಏಯ್ ರಾಣಿ, ಬರ ಇಲ್ಲಿ, ಬಾ ಇಲ್ಲಿ, ಇಲ್ಲಾಂದ್ರೆ ಹೊಡಿತೀನಿ ನೋಡು. ಬಾರೇ ಬಾ ನೀನು, ಹೋಗ್ಬೇಡ ಅಲ್ಲಿಗೆ, ಬಾರೇ. ಓತಿಯ ಇನ್ನೊಂದ್ಸರಿ, ಓತಿಯ ಇನ್ನೊಂದ್ಸರಿ. ಉಸಿರು ಉಸಿರು ಬರಬಾರ್ದು. ಇನ್ನೊಂದ್ಸರಿ ಏನು ಅದು ಹೋಗಿ ತಾತನ ಹತ್ರ ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಮಾಡಿದಿ ಅಂದ್ರೆ ಬಿಡ್ತೀನಿ ಸರಿಯಾಗಿ ಹೋದೆ ನಿಂಗೆ. ಮುಚ್ಚು ಬಾಯಿ, ಮುಚ್ಚ. ಹೋಗಿ ಒಂದು ಮಾತ್ರೆನ ತಗೊಂಡು ತಿನ್ನೋಕ್ಕಾಗಲ್ಲ? ಹಾಂ, ನಮ್ಮ ಕಾಲದಾಗ ನಂಗಲ್ಲಪ್ಪ, ಇವಾಗ ಜನ ಜಾಸ್ತಿ ಸೂಕ್ಷ್ಮೆ ಸೊಗಸಾದ ಜನಗಳು. ನಿಂಗೆ ಅರ್ಥ ಆಗಲ್ಲ ಅಷ್ಟು ಮಾತ್ರ.
ಏ ಏನೋ ಊಸಿ ಕೆಮ್ಮು ಬಂತಾ ಇರೋದು ಬಿಡು. ಹ್ಞೂ ಆಯ್ತು ಬಿಡು, ಇನ್ಯಾಕ ಒಂದು ಮಾತ್ರೆ ತಗೊಂಡು ತಿಂತೀನಿ. ಅವ್ರ ಮನ್ಸಿಗೆಲ್ಲ ಯಾಕೆ ಬೇಜಾರು ಮಾಡಬೇಕು?
ವಿಚಿತ್ರ ಜನಗಳಪ್ಪ ಇವಾಗ, ವಿಚಿತ್ರ ಜನಗಳು, ಬಾಳೆಹಣ್ಣು ಗುಡ ಅಂತ ಹುಟ್ಟಿರೋ ಜನಗಳು. ಏನತ್ತೆ ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ಬಾಳೆಹಣ್ಣು ಗುಡ ಅಂತ ಯಾರು ಹುಟ್ಟಿರೋದು? ನೀನೇನಮ್ಮ, ನೀನೇ.
ಅಳ್ಬಾರ್ದು, ಸುಮ್ಮನೆ ಅಳ್ಬೇಡ, ಸುಮ್ಮನೆ. ಉತ್ಸುರು ಉತ್ಸುರು. ಕೆಮ್ತಾ ಇದ್ರೆ ಹೋಗ್ಬೇಡ ಹೋಗ್ಬೇಡ ತಾತನ ಹತ್ರಕ್ಕೆ ಅಂತ ಹೇಳ್ತಾ ಇದ್ರೆ ಪದೇ ಪದೇ ಹೋಗಿ ಹೋಗಿ ಹತ್ರಕ್ಕೆ ಮಾತಾಡಿಸ್ತಾ ಇದೀಯಾ? ಎಷ್ಟೊತ್ತಿ ಹೇಳ್ಬೇಕು ನಿಂಗೆ? ಏನಂತಾರದ ಏನಂತಾರದ ಏನಂತಾರ ಏನಂತಾರದ ಏನಂತಾರದ? ಕೆಟ್ಟ ಮಾತು ಮಾತಾಡ್ತೀಯಾ? ಕೆಟ್ಟ ಮಾತು ಮಾತಾಡ್ತೀಯಾ? ಉತ್ಸುರು ಉತ್ಸುರು ಬರ್ಕುಡ್ಡು. ಏ ಸುಮ್ಮನೆ ಇರೇ, ಸುಮ್ಮನೆ ಇರು. ಯಾಕೆ ಮಗುನ ಹಂಗ್ ಹೊಡಿತಾ ಇದೀಯಾ? ಸುಮ್ಮನೆ ಇರು. ಏನು ಬಂದಿರೋದು ನಿಂಗೆ ರೋಗ? ನಡಿ ಒಳಕ್ಕೆ, ನಡಿಯ ಒಳಕ್ಕೆ. ಕೆಮ್ಮು ಜ್ವರ ಎಲ್ಲ ಬಂದಾಗ ಮಕ್ಕಳಿಂದ ದೂರ ಇರ್ಬೇಕತ್ತೆ. ನಿಮ್ಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ? ನಾವು ನಮ್ಮ ಮಕ್ಕಳು ಹಿಂಗೆಲ್ಲ ಸಾಕಿಲ್ಲಮ್ಮ, ನಾವು ಹಿಂಗೆಲ್ಲ ಸಾಕಿಲ್ಲ. ಮನುಷ್ಯನ ಮೇಲೆ ಒಂದು ಕೆಮ್ಮು, ಒಂದು ನೆಗಡಿ, ಒಂದು ಜ್ವರ ಬರ್ದಿರ್ತದ? ಮನುಷ್ಯನ ಮೇಲೆ ಕಾಯಿಲೆ ಬರ್ತಿರ್ತದ? ಮನುಷ್ಯನಿಗೆ ಬರ್ದಿದ್ದ ಮರಕ ಬರ್ತದೆ? ನಿನ್ನ ವೇದಾಂತ ಪುರಾಣ ಇಲ್ಲೇನು ಕೆಲ್ಸಕ್ಕೆ ಬರಲ್ಲತ್ತೆ ನೋಡ್ದಪ್ಪ.
ಅಷ್ಟೇ ಅಷ್ಟೇ, ವಯಸ್ಸಾದ್ಮೇಲೆ ನಮ್ಮ ಕತೆ ಅಷ್ಟೇ ಬಿಡು ಕಮ್ಮ. ಎಲ್ಲೋ ಒಂದತ್ರ ಯಾಳಾದ್ರು ಪ್ರಾಣ ಇರೋವರೆಗೂ ಎಲ್ಲೋ ಒಂದತ್ರ ಕಾಲಕ್ಕನ ಏನು ಮಾಡೋಕ್ಕಾಗಲ್ಲ. ಅವ್ರಿಗೂ ನಮ್ಮಂಗೆ ಒಂದು ದಿವಸ ವಯಸ್ಸಾಗ್ದಿರ್ತದ? ಹಿಂಗೆ ಇರ್ತಾರಾ? ಅವ್ರಿಗೂ ವಯಸ್ಸಾಗ್ತದೆ. ಮಾಡಿದ್ದು ನಮ್ಮ ಮಾರಾಯ.
ಏನಪ್ಪ ತೋಟ ಕಡೆ ಬರ ಇಲ್ಲ ನೀನು?
ಏ ಬರೋಣ ಅನ್ಕೊಂಡು ಅಷ್ಟೊತ್ತು ನೀನೇ ಬಂದ್ಬಿಟ್ಟಲ್ಲ. ಹೋಗಿ ಊಟ ಮಾಡೋಗು. ಹ್ಞೂ, ಹೋಗೋಣ, ಹೋಗ್ತಾ ಹತ್ರಕ್ಕ.
ನಿಮ್ದಾಯ್ತಾ ಊಟ?
ಏನೇ ಇಲ್ಲ, ಮಾಡ್ತೀವಿ ಮಾಡ್ತೀರಿ.
ಯಾಕಿಬ್ರು ಹಿಂಗೆ ಕೂತಿದ್ದೀರಿ? ಹಾಂ, ಏನೂ ಇಲ್ಲಪ್ಪ, ಸುಮ್ಮನೆ ಹಂಗೆ ಕೂತಿದ್ದೀರಿ. ಮಕ್ಕಳನ್ನ ಸಾಕಿ ಸಲಹೆ ದೊಡ್ಡದು ಮಾಡಿ ಇವತ್ತು ನಮ್ಮ ನೆಮ್ಮದಿನೇ ಇಲ್ದಂಗೆ ಆಗೋಯ್ತು. ಶುರುವಾಯ್ತಾ ಅತ್ತೆ? ಶುರುವಾಯ್ತಾ ನಿಂದು? ನಾನೇನು ಈ ಮನೆಗೆ ಉಸಿರಾಡಂಗೆ ಇಲ್ಲ. ಜೋರಾಗಿ ಉಸಿರಾಡೋದ್ರು ಕಷ್ಟನೇ. ಏನೇ ಅದು? ಯಾಕೆ ಮಗು ನೋಡ್ತಿತ್ತು? ಐ, ನಿನ್ನೆ ಕೇಳ್ತಾ ಇರೋದು, ಯಾಕೆ ಕೊಡ್ತಿದ್ವ? ನಿಮ್ಮ ಅಪ್ಪನು ಕೊಸ ಕೊಸ ಅಂತ ಕೆಮ್ತಾನಂತೆ, ಅದಕ್ಕೆ ನಿನ್ನ ಮಗಳು ನಿಮ್ಮ ಅಪ್ಪನ ಹತ್ರ ಹೋಗಿ ಕೊಡ್ತಂತೆ, ಯಾಕೆ ಹೋತಿ ಅಂತ ಇಟ್ಕೊಂಡು ಎರಡು ಬಾರಿಸಿದ್ಲಪ್ಪ. ಮನುಷ್ಯನ ಮೇಲೆ ಒಂದು ಕೆಮ್ಮು, ನೆಗಡಿ, ಜ್ವರ ಬರ್ದಿರ್ತದ? ಮನುಷ್ಯನಿಗೆ ಬರ್ತೀರ ಮರಕ್ಕೆ ಬರ್ತದ? ಏನಪ್ಪ ಇದೆಲ್ಲನೂ? ಹಾಂ, ಏನು ಹೇಳಿ ಇದೆಲ್ಲನೂ? ಒಂದು ಸಾರು ಹಾಕೊಳಕ್ಕೆ ಹೋಗ್ಲಿ, ಓ ಕಾಳುಗಳೆಲ್ಲ ನೋಡ್ಕೊಂಡು ಹಾಕತ್ತೆ, ತಿಳಿ ಸಾರು ಹಾಕತ್ತೆ ಅಂತಾಳೆ. ಅನ್ನ ಇಕ್ಕೊಂಡು ಹೋಗ್ಲಿ, ಚಿಕ್ಕದಾಗ ಹಾಕತ್ತೆ ಅಂತಾಳೆ. ಹಾಂ, ತುಪ್ಪ ಹಾಕೊಳಕ್ಕೆ ಹೋಗ್ಲಿ, ಏನತ್ತೆ ದಿನ ತುಪ್ಪ ತಿಂತೀಯ ಅಂತಾಳೆ. ನನಗೆ ಬೇಡ, ವಯಸ್ಸಾಗಿರೋ ನಿಮ್ಮ ಅಪ್ಪನ್ಕ. ನನಗೂ ವಯಸ್ಸಾಗದೆ, ಬೇಡ, ನನಗೇನು ಬೇಡ ಇವಳು ಕೊಡೋದು. ನಿಮ್ಮ ಅಪ್ಪನ್ಕನೇ ಕೊಡ್ಬೇಕು ತಾನೆ? ಪ್ರತಿಯೊಂದಕ್ಕೂ ಕುಂಕುಮಾತು, ಅದು ಮುಟ್ಬೇಡ, ಇದು ಮುಟ್ಬೇಡ. ಒಂದು ಟಿವಿ ನೋಡಂಗಿಲ್ಲ. ಎಷ್ಟೋ ಹೊತ್ತು ನೋಡ್ತೀರಾ? ಕರೆಂಟ್ ಬಿಲ್ಲು ಎಲ್ಲಿಂದ ತಂದು ಕಟ್ಟಣ? ಇವ ಮಾತುಗಳು, ಇವ ಮಾತುಗಳು ಹೇಳು. ಇಲ್ಲ ನಮ್ಮ ಪಾಡಕ್ಕೆ ನಾವು ಬದುಕಂತೀರಿ, ನಿಮ್ಮ ಪಾಡಕ್ಕೆ ನೀವೆಲ್ಲ ಬದುಕಲ್ರಪ್ಪ. ಹ್ಞೂ, ಏನೇ ನಿಂದು ರಾವಡಿ ಮನೆಗೆ ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲೇನೆ? ನಮ್ಮ ಅಪ್ಪನು ನಮ್ಮ ಅಮ್ಮನ ಬಾಳಿ ಬದುಕಿ ಬಿಟ್ಟಿರೋ ಜಾಗದಾಗ ನಾವು ಬಾಳಿ ಬದುಕ್ತಾ ಇರೋದು. ಏನು ಹೇಳಿ ನಿಂದು ರಾವಡಿ? ಬಾಯಿ ಮುಚ್ಕೊಂಡಿರ್ಬೇಕು. ಕೆಮ್ಮಿದ್ರೆ ಒಂದು ಮಾತ್ರೆ ತಿಂದರೆ ಇಲ್ಲ ಒಂದು ಟಾನಿಕ್ ತಗೊಂಡ್ರೆ ಮೇಲಾಗ್ತದೆ. ಅದಕ್ಕೆ ನೀನು ಎಣ್ಸೋದು ನೀನು. ಅದಕ್ಕೆ ನಾನು ಏನು ಮಾತಾಡಬಾರ್ದು. ಅದು ಎಳೆ ಮಗು, ಕೆಮ್ಮಿದ್ರೆ ಅದಕ್ಕೂ ಇನ್ಫೆಕ್ಷನ್ ಆಗ್ತದೆ, ಅದಕ್ಕೂ ಕೆಮ್ಮು ಬರ್ತದೆ ಅಂತ ಹೇಳ್ತಾ ಇರೋದು ನಾನು. ಆಯಿತು, ಅದನ್ನು ಒಳ್ಳೆ ಮಾತಾಗಿ ಹೇಳು.
ಎಳೆ ಮಗು, ಅದಕ್ಕೂ ಕೆಮ್ಮು ಬರ್ತದೆ ಅಂತ. ನಿಂಗೆ ಜ್ವರ ಬಂದ್ರೆ ನೀನು ಪಕ್ಕದಾಗ ಮಗುನ ಮಲ್ಸ್ಕೊಳ್ಳೋದೇ ಇಲ್ಲ, ಎತ್ಕೊಂಡೋಗಿ ಎತ್ಕೊಂಡೋಗಂತೀಯ? ಜ್ವರ ಬರ್ತದೆ ಮಗುಕ್ಕಂತೀಯ? ಏನು ಅಷ್ಟು ಮಾತ್ರ ನಿಮ್ಮ ಅಪ್ಪನ ಗೊತ್ತಾಗಲ್ಲ? ಮಗದ ಹತ್ರ ಮಕ ಇಟ್ಕೊಂಡು ಕೆಮ್ತಾನೆ, ನಿನ್ಗೆ ಗೊತ್ತಾಗಲ್ಲ ಅಷ್ಟು ಮಾತ್ರ? ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ. ನೋಡ್ರಪ್ಪ, ನೀವೆಲ್ಲ ನಾವು ಹೋಗಿ ಬದುಕಲ್ರಿ. ನಾವಿರೋವರೆಗೂ ನಾವು ಈ ಮನೆಗೆ ಇರ್ತೀರಿ. ನಮ್ಮ ಪಾಡು ನಾವು ತಿಂತಿರೋ, ಉಪವಾಸ ಇರ್ತಿರೋ, ಅದೆಲ್ಲ ಕತೆ ಬೇಡ. ನಿಮ್ಮ ಪಾಡಕ್ಕೆ ನೀವೆಲ್ಲ ಹೋಗಿ ಬಾಡಿಗೆ ಮನೆಗೆ ಬದುಕಲ್ರಪ್ಪ. ನಮ್ಮ ಕೈಲಿ ಸಾಧ್ಯವಿಲ್ಲಪ್ಪ ಇವೆಲ್ಲ ಕೇಳ್ಕೊಂಡಿರಕ್ಕ. ಇರೋದೊಂದು ಮಗು, ಅದನ್ನ ಮುಟ್ಟಂಗಿಲ್ಲ, ಅದನ್ನ ಎತ್ಕೊಳಂಗಿಲ್ಲ, ಅದ್ರ ಹತ್ರ ಮಾತಾಡಂಗಿಲ್ಲ. ಏನು ನೂರು ಮಾತು ಮಾತಾಡ್ತಾಳೆ ನೀನು ಹೆಂಡ್ತಿ. ನಾವೆಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು ಹೇಳಿ ನಾವು? ಚೆನ್ನಾಗಿ ಫಿಟ್ಟಿಂಗ್ ಕೊಟ್ಟು ಕಲ್ತಿದ್ಯ ಅತ್ತೆ ನೀನು. ಹ್ಞೂ, ದುಡ್ದು ಮನೆಗೆ ಬಂದಿರೋ ಮಗನ್ಕ ಇಲ್ಲ ಒಂದು ಲೋಟ ಕಾಫಿನೋ ಇಲ್ಲ ಊಟನೋ ಕೊಡೋದು ಬಿಟ್ಬಿಟ್ಟು ದೂರ ಹೇಳ್ಕೊಂಡು ಕೂತಿದ್ಯಲ್ಲ ನೀನು. ನೀನು ಸರಿಯಾಗಿದ್ಯಾ ಬಿಡು. ಇದ್ದಿದ್ದಂಗೆ ಮಾತಾಡಿದ್ರೆ ಅದೇನೋ ಹೇಳ್ತಾರಲ್ಲ, ಎದ್ದು ಬಂದು ಎದ್ಕೋತ್ರಂತೆ, ಹಂಗಾಯ್ತು. ಇರೋದನ್ನ ಹೇಳ್ತಾ ಇದ್ದೀನಿ. ಇಷ್ಟಿಂದ ಹೇಳ್ಕೊಡ್ದು ಅವ್ನ ಮನ್ಸಿಗೆ ಬೇಜಾರು ಮಾಡ್ಕೊಡ್ದು ಅಂತ ನಾನು ಅನ್ಕೊಂಡಿದ್ದೆ. ಎಲ್ಲ ಮಿತಿ ಮೀರ್ತಾ ಇದೀಯಾ ನೀನು. ಹಾಂ ನೋಡೆ, ನಿಂಗೆ ಇಷ್ಟ ಇದ್ರೆ ಇರು, ಇಲ್ಲ ನಿನ್ನ ಗಂಡನ ನಿನ್ನ ಮಗುನ ಕರ್ಕೊಂಡು ಬೇರೆ ಹೋಗು, ಆಯ್ತಾ? ನೀನು ಕಮ್ಮಿ ಬೇಡ, ನಿನ್ನ ಸೀನು ಬೇಡ, ಅವೆಲ್ಲ ನಮ್ಮ ಹತ್ರ ಇಕ್ಕೊಂಬೇಡ. ನಾವೆಲ್ಲ ಒಂದು ಮನೆಗಿರೋರು, ಒಂದೇ ಥರ ಇರಬೇಕು. ಮಗು ಕೆಮ್ಮು ಬರ್ತದೆ, ಅದಕ್ಕೆ ನಾನು ಒಪ್ಕೊಂತೀನಿ. ಮಗುನ ಹೊಡಿಯೋದಕ್ಕ? ಹೊಡಿಯೋದ್ಯಾಕೆ ಮಗುನ? ನಮ್ಮ ಎದುರುಗ ದಾಪು ದೂಪಡಂತ ಯಾವಾಗಲೂ ಹೊಡಿತಾನೆ ಇರ್ತೀಯಲ್ಲ. ಆಯ್ತು ಬಿಡು, ಇನ್ನು ಮೇಲೆ ಬಾಕ್ಲು ಹಾಕೊಂಡು ಹೊಡಿತೀನಿ. ಹ್ಞೂ, ನಿಮ್ಮ ಕಣ್ಣೆದುರುಗ ಹೊಡೆಯಲ್ಲ, ಬಾಕ್ ರೂಮಾಗ ಕರ್ಕೊಂಡೋಗಿ ಬಾಕ್ಲು ಹಾಕೊಂಡು ಹೊಡಿತೀನಿ. ನೋಡ್ದೇನಾ? ನೋಡಿ ಎಷ್ಟು ಮಾತು ಮಾತಾಡ್ತಾಳೆ. ಅವರು ಎಲ್ಲ ತೀರ್ದೋರಪ್ಪ. ನೀನು ನಡಿ, ಊಟ ಮಾಡಿ ನಡಿ. ಊಟ ಮಾಡಿ ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ಅವ್ರ ಅಷ್ಟಕ್ಕೆ ಮಲ್ಕ ನಡಿ. ಅವರೆಲ್ಲ ತೀರ್ದೋರು, ಅವ್ರು ಹೆಂಗೆ ಬೇಕಾದ್ರೂ ಆಡ್ತಾರೆ, ಅವ್ರಂಗೆ ನಾವು ಆಡೋಕ್ಕಾಗಲ್ಲ. ನೋಡೆ ಪದ್ಮ, ನೀನು ಬಾಯಿ ಮುಚ್ಕೊಂಡು ಇರಂಗಿದ್ರೆ ಇರೋ, ಇಲ್ಲ ಅಂತಂದ್ರೆ ನಾನು ಅಷ್ಟೇನಾ. ನಮ್ಮ ಅಮ್ಮನು ನಮ್ಮ ಅಪ್ಪನ ಸುದ್ದಿಗೆ ನೀನು ಹೋಗಂಗಿಲ್ಲ. ನಿನ್ನ ಕೆಲಸ ಏನೋ ನೀನು ನೋಡ್ಕೊ. ಅಲ್ಲಿಗೆ ಅವ್ರು ಹೆಚ್ಚಾದ್ರು ನಾನು ಹೆಚ್ಚಾಗಿಲ್ಲ ನಿಂಕ. ಲೇ, ತಂದೆ ತಾಯಿ ಫಸ್ಟು, ಆಮೇಲೆ ನೀನು. ಅರ್ಥ ಮಾಡ್ಕೊ. ಎರಡು ಸರ್ಗೆ ಇಟ್ಕೊಂಡು ಹೋಗೋ ನನ್ನ ಮಗನೆಲ್ಲ ನಾನು. ನೀನು ಅಲ್ದಿದ್ರೆ ಇನ್ನೊಬ್ಳತ್ತಳೆ. ಏನು, ನಾನು ಅಲ್ದಿದ್ರೆ ಇನ್ನೊಬ್ಳತ್ತಳ? ಹಂಗಾದ್ರೆ ನೀನು ಇನ್ನೊಬ್ಳನ್ನ ಮದುವೆ ಆಗ್ಬೇಕಂತಿದ್ಯಾ? ನೋಡ, ಹಿಂಗೆ ತಲೆ ಇಟ್ಟ ಪ್ರಶ್ನೆಗಳು ಕೇಳ್ತಾ ಇದ್ರೆ ಬೀಳ್ತವೆ ನಿಂಕ ಏಟ್ಗಳು. ಬಾಯಿ ಮುಚ್ಕೊಂಡು ಒಳಕ್ ನಡಿಯೇ. ಏನು ಮಾತಂದೆ? ನಾನು ಅಲ್ದಿರ ಇನ್ನೊಬ್ಳು, ಹೌದೇನು? ಹಂಗಾದ್ರೆ ನೀನು ಮನ್ಸಾಗ ಇನ್ನೊಬ್ಳಗ್ ಜಾಗ ಅದೇ ಅಂತ ಅರ್ಥ ಆಯ್ತು. ನೀನು ಹಿಂಗೆ ಮಾಡ್ತಾ ಇದ್ರೆ, ನೀನು ಹಿಂಗೆ ಮಾಡ್ತಾ ಇದ್ರೆ ಇನ್ನೇನು ಮಾಡ್ಬೇಕು ನಾನು? ನೋಡು, ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ದದ್ದು ಸರಿಯೇ. ಇಲ್ದಿದ್ದೆಲ್ಲ ಮಾತಾಡಿದ್ದೆ ಅಂದರೆ ಬೀಳ್ತವೆ ಏಟುಗಳು. ನಾನು ಒಂದು ನಿಮಿಷ ಈ ಮನೆಗಿರಲ್ಲ, ಒಂದು ನಿಮಿಷ ಈ ಮನೆಗಿರಲ್ಲ. ನೀನು ಮನ್ಸಾಗ ಇನ್ನೊಬ್ಳಿಗೆ ಜಾಗ ಐತೆ ಅಂತ ತಿಳಿದ ಮೇಲೂ ನಾನು ಈ ಮನೆಗಿರ್ತೀನ? ಇರಲ್ಲ ನಾನು, ನನಗೆ ಬೇಕಾಗೇ ಇಲ್ಲ. ಮನೆ ಬಿಟ್ಟು ಹೋಗ್ತೀಯೇನು? ಹ್ಞೂ, ಹೋಗ್ತೀನಿ ಮನೆ ಬಿಟ್ಟು. ಸರಿ ಆಯ್ತು, ಹೋಗು ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.